ಈ ಬಾರಿ ಗೋಚರಿಸುವ ಚಂದ್ರಗ್ರಹಣದಿಂದ 5 ರಾಶಿಗೆ ಭಾರೀ ಅದೃಷ್ಟ, ಜೊತೆಗೆ ಧನ ಸಂಪತ್ತು. ಯಾವ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಯಶಸ್ಸು ಸಿಗಲಿದೆ. ಎಲ್ಲರಿಗೂ ನಮಸ್ಕಾರ, ನಕ್ಷತ್ರ ನುಡಿಗೆ ಸ್ವಾಗತ. 2025 September 7ರಂದು ರಕ್ತಚಂದ್ರಗ್ರಹಣ ಸಂಭವಿಸಲಿದೆ. ಗ್ರಹಣದಿಂದ ನಿಮ್ಮ ರಾಶಿಗೆ ಆಗುವ ಗಂಡಾಂತರಗಳೇನು? 2025 ಚಂದ್ರಗ್ರಹಣವು ಇದೇ September 7ರಂದು ಗೋಚರಿಸಲಿದೆ. ಈ ಗ್ರಹಣವು ಬಹಳ ವಿಶೇಷ ಮತ್ತು ಅಪಾಯಕಾರಿ. ಗ್ರಹಣ ಎಂದರೆ ಎಲ್ಲರ ಮನಸ್ಸಿನಲ್ಲಿ ಭಯವನ್ನು ಉಂಟು ಮಾಡುತ್ತದೆ. ನಮ್ಮ ರಾಶಿಗೆ ಇದರಿಂದ ಯಾವ ಫಲ ದೊರೆಯುತ್ತದೆ, ಯಾವ ತೊಂದರೆ ಆಗುತ್ತದೆ ಅಂತ ಗಾಬರಿಗೊಂಡಿರುತ್ತೀರಾ. ಈ September 7ರಂದು ಬರುವ ಚಂದ್ರಗ್ರಹಣವು ಯಾವ ಯಾವ ರಾಶಿಗೆ ಶುಭ ಫಲಗಳನ್ನು ನೀಡುತ್ತದೆ ಹಾಗೂ ಆಗುವ ತೊಂದರೆಗಳಿಂದ ಏನು ಪರಿಹಾರಗಳನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತೇನೆ. ಈ ಬಾರಿ ಗೋಚರಿಸುವ ಚಂದ್ರಗ್ರಹಣದಿಂದ 5 ರಾಶಿಗೆ ಭಾರೀ ಅದೃಷ್ಟ, ಜೊತೆಗೆ ಧನ ಸಂಪತ್ತು. ಯಾವ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಯಶಸ್ಸು ಸಿಗಲಿದೆ. ಇದರ ಜೊತೆಗೆ ಗ್ರಹಣದ ಸಂದರ್ಭದಲ್ಲಿ ಗರ್ಭಿಣಿ ಮಹಿಳೆಯರು, ಚಿಕ್ಕ ಮಕ್ಕಳು ಮತ್ತು ವಯಸ್ಸಾದವರು ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು. ಇಲ್ಲವಾದರೆ ಸಮಸ್ಯೆಗಳಿಗೆ ಈಡಾಗುತ್ತೀರಾ. September 7ರಂದು ಬರುವ ಚಂದ್ರಗ್ರಹಣವು ಕರ್ನಾಟಕದಲ್ಲಿ ಗೋಚರಿಸುತ್ತದೆ. ಗ್ರಹಣದ ದಿನ ಏನು ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು ಅಂತ ತಿಳಿದುಕೊಳ್ಳೋಣ. ಕುಂಭ, ಮೀನ, ಕರ್ಕಾಟಕ ಮತ್ತು ವೃಶ್ಚಿಕ ರಾಶಿಯವರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಏಕೆಂದರೆ ಈ ಗ್ರಹಣವು ಈ ಎಲ್ಲ ರಾಶಿಯವರಿಗೆ ಅಶುಭ ಫಲಗಳನ್ನು ನೀಡಲಿದೆ. ಮೇಷರಾಶಿಯಿಂದ ಮೀನರಾಶಿಯ ತನಕ ರಾಹುಗ್ರಸ್ತ ಚಂದ್ರಗ್ರಹಣ ಯಾವ ಯಾವ ಫಲಗಳನ್ನು ಕೊಡಲಿದೆ, ಅದೃಷ್ಟ ರಾಶಿಗಳು ಯಾವುದು ಅಂತ ನೋಡೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ಈ ಗ್ರಹವು ಶುಭ ಫಲಗಳನ್ನು ತರುತ್ತದೆ. ವ್ಯಾಪಾರ ವ್ಯವಹಾರ ಮಾಡುತ್ತಿರುವವರಿಗೆ ವಿಶೇಷವಾದ ಒಳ್ಳೆಯ ಫಲಗಳನ್ನು ಸಿಗುತ್ತದೆ. ವಾಹನ, ಸೈಟು, ಮನೆ ಖರೀದಿ ಇತ್ಯಾದಿಗಳನ್ನು ಮಾಡುವ ಯೋಜನೆಗಳಿದ್ದರೆ ಅದು ನೆರವೇರಲಿದೆ. ಬರಬೇಕಾದ ಸಾಲ ಎಲ್ಲವೂ ಮರುಪಾವತಿಯಾಗಲಿದೆ. ವಿದೇಶಕ್ಕೆ ತೆರಳುವ ಅವಕಾಶಗಳು ಕೆಲವರಿಗೆ ದೊರೆಯುತ್ತದೆ ಹಾಗೂ ಐಷಾರಾಮಿ ವಸ್ತುಗಳನ್ನು ಕೊಂಡುಕೊಳ್ಳುವ ಯೋಗವೂ ನಿಮಗಿದೆ. ವೃಷಭ ರಾಶಿಯವರು ಉದ್ಯೋಗದ ವಿಚಾರದಲ್ಲಿ ಉತ್ತಮವಾದ ಬೆಳವಣಿಗೆಯನ್ನು ಕಾಪಾಡಿಕೊಳ್ಳುತ್ತೀರಿ. ನಿಮ್ಮ ಅರ್ಹತೆಗೆ ತಕ್ಕ ಕೆಲಸಗಳು ಸಿಕ್ಕು ಅದರಿಂದ ತುಂಬಾ ಹಣ ಗಳಿಸುವ ಯೋಗವಿದೆ. ನೀವು ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗಲಿದೆ. ಮನೆಯಲ್ಲಿ ಶುಭ ಕಾರ್ಯಕ್ರಮಗಳು ಆಗುವಂತಹ ಸಂದರ್ಭ ಉಂಟಾಗುತ್ತದೆ. ಇದರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ ದೊರೆಯುತ್ತದೆ. ನಿಮ್ಮ ಮನೆಯವರ ಜೊತೆಯಲ್ಲಿ ಇದ್ದ ಅಸಮಾಧಾನ, ಕೋಪ ಇವೆಲ್ಲವೂ ಸರಿ ಹೋಗಲಿದೆ. ಮಿಥುನ ರಾಶಿಗೆ ಪಿತ್ರಾರ್ಜಿತ ಆಸ್ತಿಗಳಲ್ಲಿ ತೊಂದರೆ ಉಂಟಾಗಿ ಅದರಿಂದ ನೀವು ನೊಂದಿದ್ದರೆ ಆ ಎಲ್ಲ ಸಮಸ್ಯೆಗಳು ದೂರ ಆಗುತ್ತದೆ. ಆಸ್ತಿ ವಿಚಾರದಲ್ಲಿ ಇದ್ದ ಎಲ್ಲ ಸಮಸ್ಯೆಗಳು ದೂರ ಆಗುತ್ತದೆ. ಅದರಿಂದ ಧನಾಭಿವೃದ್ಧಿಯೂ ಆಗುತ್ತದೆ. ಆಸ್ತಿಯನ್ನು ಖರೀದಿಸುವ ಎಲ್ಲ ಅವಕಾಶಗಳು ನಿಮಗೆ ದೊರಕಲಿವೆ. ಹಾಗೂ ಮನೆಯಲ್ಲಿ ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗಲಿದೆ. ಅದರಿಂದ ನೀವು ಚಿಂತೆಗೆ ಒಳಗಾಗುತ್ತೀರಾ. ಖರ್ಚು ವೆಚ್ಚಗಳು ಕೂಡ ಹೆಚ್ಚಾಗುತ್ತದೆ. ಇನ್ನು ವ್ಯವಹಾರ ವ್ಯಾಪಾರ ಮಾಡುವವರು ಸ್ವಲ್ಪ ಜಾಗ್ರತೆಯಿಂದ ಮುಂದೂಡಿ. ವ್ಯವಹಾರಗಳಲ್ಲಿ ಹೂಡಿಕೆ ಮಾಡುವಾಗ ಯೋಚನೆ ಮಾಡಿ ಆತುರದ ನಿರ್ಧಾರಗಳಿಂದ ಎಲ್ಲ ಹಣವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಗುರು ಹಿರಿಯರ ಸಲಹೆಯೊಂದಿಗೆ ವಿಚಾರ ಮಾಡಿ ಹೂಡಿಕೆಯನ್ನು ಮಾಡಿ.
ಅತಿ ಆಸೆಯಿಂದ ಎಲ್ಲವನ್ನೂ ಕಳೆದುಕೊಳ್ಳಬಹುದು. ಎಚ್ಚರಿಕೆಯಿಂದ ಇರಿ. ಕರ್ಕಾಟಕ. ಕರ್ಕಾಟಕ ರಾಶಿಯವರು ನಿಮ್ಮ ಆರೋಗ್ಯದ ಕಡೆ ಗಮನವನ್ನು ವಹಿಸಿ. ಕಿಡ್ನಿ ಸ್ಟೋನ್, ಫ್ಯಾಟಿ ಲಿವರ್ ಇಂಥ ಸಮಸ್ಯೆಗಳು ಸ್ವಲ್ಪ ಗಂಭೀರ ಸ್ಥಿತಿಗೆ ನಿಮ್ಮನ್ನು ಕರೆದುಕೊಂಡು ಹೋಗಬಹುದು. ಈ ಸಮಸ್ಯೆ ಇಲ್ಲದವರಿಗೆ ಇನ್ನು ಮುಂದೆ ಎದುರಾಗಬಹುದು. ಇದ್ದವರಿಗೆ ಅದು ಅತೀ ಹೆಚ್ಚು ಪರಿಣಾಮಕಾರಿಯಾಗಬಹುದು. ನೀವು ಮಾಡುವ ಸಹಾಯಗಳು, ನಿಮ್ಮ ಒಳ್ಳೆಯತನ ನಿಮಗೆ ತೊಂದರೆಗಳನ್ನು ಉಂಟು ಮಾಡಬಹುದು. ಮನೆಯಲ್ಲಿ ನಿಮ್ಮ ಕುಟುಂಬದ ನಡುವೆ ಇರುವ ಅಸಮಾಧಾನ ಹಾಗೂ ಮನಸ್ತಾಪಗಳನ್ನು ಅಲ್ಲಿಯೇ ಬಗೆಹರಿಸಿಕೊಳ್ಳಿ. ಹಾಗೂ ವಾಹನ ಚಲಾಯಿಸುವಾಗ ತುಂಬ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಸಿಂಹ. ಸಿಂಹರಾಶಿಯವರಿಗೆ ವಿವಾಹವಾಗುವ ಯೋಗವಿದೆ. ಎಷ್ಟು ಪ್ರಯತ್ನ ಪಟ್ಟರೂ ಸರಿಯಾದ ವಧುವರರು ಸಿಕ್ಕುತ್ತಿಲ್ಲ ಅಂದರೆ ಇನ್ನು ಮುಂದೆ ಅಂತಹ ಸಮಸ್ಯೆಗಳು ದೂರಾಗುತ್ತದೆ ಮತ್ತು ವಿವಾಹಕ್ಕೆ ಇದ್ದ ಎಲ್ಲ ಅಡೆಚಡೆಗಳು ದೂರಾಗುತ್ತದೆ. ಸಿಂಹರಾಶಿಯವರು ಮಾತಿನ ಮೇಲೆ ನಿಗಾ ಇಟ್ಟು ಮಾತನಾಡಿದರೆ ಒಳ್ಳೆಯದು. ಏಕೆಂದರೆ ಅತಿಯಾದ ಮಾತಿನಿಂದ ಸಮಸ್ಯೆಗೆ ಈಡಾಗುತ್ತೀರಾ. ಎಲ್ಲಿ ಎಷ್ಟು ಮಾತನಾಡಬೇಕೋ ಅಷ್ಟು ಮಾತ್ರ ಮಾತನಾಡಿ. ಅತಿಯಾದ ಮಾತಿನಿಂದ ಸಮಸ್ಯೆಗೆ ಈಡಾಗಬೇಡಿ. ಇನ್ನು ವಿದೇಶಕ್ಕೆ ಹೋಗಲು ಅಥವಾ ವಿದೇಶದಲ್ಲಿ ಓದಬೇಕೆಂಬ ನಿಮ್ಮ ಆಸೆಗಳು ನೆರವೇರಲಿದೆ. ದಂಪತಿಗಳ ಮಧ್ಯೆ ಇರುವ ಮನಸ್ತಾಪಗಳನ್ನು ಬಗೆಹರಿಸಿಕೊಳ್ಳಿ. ಇಲ್ಲವಾದರೆ ನಿಮ್ಮ ಸಂಬಂಧ ಇನ್ನೂ ಹಾಳಾಗುವ ಸಾಧ್ಯತೆಗಳಿವೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇಲ್ಲಿಯವರೆಗೆ ಆಗದ ಕೆಲಸ ಕಾರ್ಯಗಳು ಇನ್ನು ಮುಂದೆ ಆಗುತ್ತದೆ. ಆರೋಗ್ಯದ ವಿಚಾರದಲ್ಲಿ ಎಲ್ಲ ಸಮಸ್ಯೆಗಳು ದೂರಾಗುತ್ತದೆ. ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣುತ್ತೀರಿ ಹಾಗೂ ಎಲ್ಲ ಮೂಲಗಳಿಂದ ಹಣದ ಹರಿವು ಬರಲಿದೆ. ಹೆಚ್ಚು ಹೆಚ್ಚು ಸಂಪಾದನೆಗಳನ್ನು ಮಾಡುತ್ತೀರಾ ಹಾಗೂ ನಿಮ್ಮ ಶತ್ರುಗಳಿಂದ ನಿಮಗೆ ನೆಮ್ಮದಿ ಸಿಗುತ್ತದೆ. ಅವರ ಕಾಟದಿಂದ ಆಗುವ ಸಮಸ್ಯೆಗಳಿಂದ ಪಾರಾಗುತ್ತೀರಾ. ನೀವು ಮಾಡಿದ ಕೆಲಸದಿಂದ ಹಾಗೂ ವ್ಯಾಪಾರದಿಂದ ಬರಬೇಕಾಗಿದ್ದ ಹಣ ಮರುಪಾವತಿ ಆಗಲಿದೆ. ಹಾಗೂ ಮನೆ ಕಟ್ಟುವ ಹಾಗೂ ಮನೆಯನ್ನು ನವೀಕರಿಸುವ ಯೋಜನೆ ಇದ್ದರೆ ಅದು ನೆರವೇರಲಿದೆ. ತುಲಾರಾಶಿ. ತುಲಾರಾಶಿಯವರಿಗೆ ಮಕ್ಕಳ ವಿಚಾರದಲ್ಲಿ ಬಹಳ ಚಿಂತೆ ಮತ್ತು ಯೋಚನೆಗಳು ಆಗಲಿವೆ. ಅಂದುಕೊಂಡ ಕೆಲಸ ಕಾರ್ಯಗಳು ತಡವಾಗಿ ನಡೆಯುತ್ತದೆ. ಸಂಪಾದನೆಗಿಂತ ಅತಿಯಾದ ಖರ್ಚು ಹೆಚ್ಚು ಜಾಸ್ತಿ ಆಗುತ್ತದೆ. ಖರ್ಚಿನ ಮೇಲೆ ನಿಗಾ ಇಟ್ಟರೆ ಒಳ್ಳೆಯದು. ಉದ್ಯೋಗದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗುತ್ತದೆ. ಪ್ರಮೋಷನ್ ಜೊತೆಗೆ ಒಳ್ಳೆಯ ವೇತನ ಕೂಡ ಸಿಗಲಿದೆ. ಆದರೆ ಇದೆಲ್ಲವೂ ನಿಮ್ಮ ಕಠಿಣ ಪರಿಶ್ರಮದಿಂದ ಮಾತ್ರ ಸಾಧ್ಯ. ಯಾವುದೇ ಕೆಲಸದಲ್ಲಾದರೂ ಕಠಿಣ ಪರಿಶ್ರಮವನ್ನು ಇಟ್ಟರೆ ಅದರಲ್ಲಿ ಯಶಸ್ಸು ಸಿಗುತ್ತದೆ. ಆದರೆ ಕೆಲಸದ ಜಾಗದಲ್ಲಿ ಸ್ವಲ್ಪ ಕಿರಿಕಿರಿ ಉಂಟಾಗುತ್ತದೆ. ಜವಾಬ್ದಾರಿಯಿಂದ ಕೆಲಸ ಮಾಡುವುದರಿಂದ ಎಲ್ಲವೂ ಶುಭವಾಗುತ್ತದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಮಾತಿನ ಮೇಲೆ ಲಕ್ಷ್ಯವಿರಲಿ. ನಿಮ್ಮ ಮಾತುಗಳು ಇತರರಿಗೆ ನೋವನ್ನು ಉಂಟು ಮಾಡಬಹುದು. ನೀವು ಏನು ಮಾತನಾಡುತ್ತಾ ಇದ್ದೀರಾ ಅದರಿಂದ ಯಾರಿಗಾದರೂ ತೊಂದರೆ ನೋವು ಉಂಟಾಗುತ್ತದೆ ಎನ್ನುವುದೊಂದು ಆಲೋಚನೆ ಮಾಡಿ ಮಾತನಾಡಿ. ನಿಮ್ಮ ಮಾತಿನಿಂದ ಸಂಬಂಧಗಳು ಹಾಳಾಗುವ ಸಾಧ್ಯತೆಗಳಿವೆ. ತಾಯಿ ಅಥವಾ ತಾಯಿಯ ಸಮಾನರಾದವರಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ಸ್ವಲ್ಪ ಎಚ್ಚರಿಕೆ ವಹಿಸಿ. ನಿಮ್ಮ ವಿರುದ್ಧ ತಂತ್ರವನ್ನು ರೂಪಿಸುವ ಜನರು ಹೆಚ್ಚಾಗುತ್ತಾರೆ. ನಿಮ್ಮ ಮೇಲೆ ಇಲ್ಲ ಸಲ್ಲದ ದೂರುಗಳನ್ನು ಹಾಗೂ ಸುಳ್ಳುಗಳನ್ನು ಹೇಳುವ ಜನರು ಜಾಸ್ತಿಯಾಗುತ್ತಾರೆ. ಸಹೋದರ ಸಹೋದರಿಯರ ಜೊತೆಗೆ ವಾಗ್ವಾದ ಮನಸ್ತಾಪಗಳು ಆಗಲಿವೆ.
ಅವರು ನಿಮ್ಮ ಬಗ್ಗೆ ಅಪಪ್ರಚಾರವನ್ನು ಮಾಡಬಹುದು. ಎಲ್ಲರೊಂದಿಗೆ ಸ್ವಲ್ಪ ಜಾಗರೂಕರಾಗಿರಿ. ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಪಿತ್ರಾರ್ಜಿತ ಆಸ್ತಿಗಳಲ್ಲಿ ಏನಾದರೂ ತೊಂದರೆಗಳು ಆಗಿದ್ದರೆ ಅವೆಲ್ಲವೂ ದೂರಾಗುತ್ತದೆ. ಸೋದರ ಸೋದರಿಯರ ನಡುವಿನ ಬಾಂಧವ್ಯದಲ್ಲಿ ಏನಾದರೂ ಕೋಪ ಹಾಗೂ ಮುನಿಸು ಇದ್ದರೆ ಅವೆಲ್ಲ ಬಗೆಹರಿಸಿಕೊಳ್ಳಿ. ನಿಮ್ಮ ಸಂಗಾತಿಗೆ ಏನಾದರೂ ಆಸ್ತಿ ಪಾಸ್ತಿ, ಹಣಕಾಸು ಏನಾದರೂ ಬರಬೇಕಾಗಿದ್ದರೆ ಅವು ಕೂಡ ಬರುವ ಅವಕಾಶಗಳು ಇವೆ. ಕೋರ್ಟು ಕಚೇರಿಗಳಿಂದ ಆಗುತ್ತಿರುವ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತದೆ. ಧೈರ್ಯದಿಂದ ನೀವು ಕೈಗೊಂಡ ತೀರ್ಮಾನಗಳು ಫಲ ನೀಡಲಿವೆ. ಕೊಟ್ಟಿದ್ದ ಸಾಲವೆಲ್ಲ ಮರಳಿ ಬರಲಿವೆ. ಮಕರ ರಾಶಿ. ಮಕರ ರಾಶಿಯವರಿಗೆ ದಂಪತಿಗಳ ನಡುವೆ ಇದ್ದ ಎಲ್ಲ ಮನಸ್ತಾಪಗಳು ಸರಿ ಹೋಗಲಿದೆ. ನಿಮ್ಮ ಕೋಪ ಮತ್ತು ಹಠದಿಂದ ಸಂಬಂಧಗಳ ನಡುವೆ ಇದ್ದ ಕೋಪ, ಅಸಮಾಧಾನ ಹಾಗೂ ಬಿರುಕುಗಳು ಸರಿ ಹೋಗಲಿದೆ. ಸಂಬಂಧಗಳು ಇನ್ನಷ್ಟು ಗಟ್ಟಿಯಾಗುತ್ತದೆ. ಖರ್ಚಿನ ವಿಚಾರದಲ್ಲಿ ಗಮನ ಇಟ್ಟುಕೊಳ್ಳಿ. ಬರಬೇಕಾದ ಹಣ ಯಾವುದು ಬರದೆ ಅತಿಯಾದ ಸಾಲವನ್ನು ಮಾಡಿಕೊಳ್ಳುತ್ತೀರಾ. ಅದು ನಿಮ್ಮನ್ನು ಇನ್ನಷ್ಟು ತೊಂದರೆಗೆ ಒಳಗಾಗಿಸಬಹುದು. ಅತಿಯಾದ ಖರ್ಚನ್ನು ಮಾಡಬೇಡಿ. ಕಣ್ಣಿಗೆ ಸಂಬಂಧಪಟ್ಟ ತೊಂದರೆಗಳು ಉಂಟಾಗುತ್ತದೆ ಹಾಗೂ ಅಜೀರ್ಣ ಸಮಸ್ಯೆಗಳು ಉಂಟಾಗಬಹುದು. ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸಿ. ಕುಂಭರಾಶಿ. ಕುಂಭರಾಶಿಯವರು ವಾಹನ ಚಲಾಯಿಸುವಾಗ ಎಚ್ಚರ. ದೂರ ಪ್ರಯಾಣಕ್ಕೆ ಹೋಗುವುದನ್ನು ಕಡಿಮೆ ಮಾಡಿ. ಇನ್ನು ಆರೋಗ್ಯದ ಸಮಸ್ಯೆಗಳು ಹೆಚ್ಚು ಉಂಟಾಗಬಹುದು. ಹೊಟ್ಟೆ, ಹೃದಯ, ಬೆನ್ನು, ಕಾಲು, ದೇಹದ ಈ ಭಾಗಗಳಲ್ಲಿ ಹೆಚ್ಚು ನೋವು ಉಂಟಾಗುತ್ತದೆ. ನಿಮ್ಮದಲ್ಲದ ತಪ್ಪಿಗೆ ಭಾರಿ ಬೆಲೆಯನ್ನು ತರಬೇಕಾಗುತ್ತದೆ. ಮನಸ್ಸಿನ ಮೇಲೆ ಹತೋಟಿಯನ್ನು ಇರಿಸಿಕೊಳ್ಳಿ. ಯಾರದೋ ಮೇಲಿನ ಪ್ರತಿಷ್ಠೆಗಾಗಿ ನೀವು ಕೈಗೊಳ್ಳುವ ನಿರ್ಧಾರಗಳು ಹಾಗೂ ಮಾಡುವ ಕೆಲಸಗಳಿಂದ ನಿಮ್ಮ ಸ್ವಂತ ಜನರನ್ನು, ಅಂದರೆ ನಿಮ್ಮ ಹಿತೈಷಿಗಳನ್ನೇ ಶತ್ರುಗಳನ್ನಾಗಿ ಮಾಡಿಕೊಳ್ಳಲಿದ್ದೀರಿ. ನಿಮ್ಮ ಕೆಲಸ ಕಾರ್ಯಗಳನ್ನು ಯಾರಿಗೂ ವಹಿಸಬೇಡಿ. ನಿಮ್ಮ ಕೆಲಸವನ್ನು ನೀವೇ ಜವಾಬ್ದಾರಿಯಿಂದ ಮಾಡಿ. ಮೀನರಾಶಿ. ಮೀನರಾಶಿಯವರು ನೀವು ಮುಂದೆ ನಿಂತು ಇತರರಿಗೆ ಕೊಡಿಸಿದ ಸಾಲ ಕೆಲಸಗಳು ಸಮಸ್ಯೆಯಾಗಿ ಮಾರ್ಪಾಡಾಗಲಿವೆ. ನಿಮಗೆ ಸಂಬಂಧಿಸಿದ ಕೆಲಸಗಳಿಗೆ ಮೂಗು ತೂರಿಸಬೇಡಿ. ನೀವು ಸ್ನೇಹ ಸಂಬಂಧದಲ್ಲಿ ನೀಡಿದ ಸಲಹೆ ಸೂಚನೆಗಳಿಂದ ಸಹ ದೊಡ್ಡ ತೊಂದರೆಗಳನ್ನು ಅನುಭವಿಸುತ್ತೀರಾ. ಬೇರೆಯವರ ವಸ್ತುಗಳನ್ನು ಹಾಗೂ ವಾಹನಗಳನ್ನು ಬಳಸುವುದನ್ನು ನಿಲ್ಲಿಸಿ. ಹಣ ಹೂಡಿಕೆ ಮಾಡುವ ಚಿಂತನೆ ಇದ್ದರೆ ಅದನ್ನು ನಿಲ್ಲಿಸಿ. ಅದರಿಂದ ನಷ್ಟವನ್ನು ಅನುಭವಿಸುತ್ತೀರಾ. ಅಗತ್ಯವಿಲ್ಲದೆ ಸಾಲವನ್ನು ಮಾಡಿದರೆ ತೊಂದರೆಗಳಿಗೆ ಈಡಾಗುತ್ತೀರಾ. ಗ್ರಹಣದಿಂದ ಉಂಟಾಗುವ ಎಲ್ಲ ಸಮಸ್ಯೆಗಳಿಗೆ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ಳಿ. ಅದರಿಂದ ಬರುವ ಎಲ್ಲ ಸಮಸ್ಯೆಗಳು ದೂರಾಗುತ್ತದೆ. ಈ ಗ್ರಹಣದಿಂದ ಉಂಟಾಗುವ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ಮೇಷರಾಶಿಯವರು ಹನುಮಾನ್ ದೇವರಿಗೆ ಪ್ರಾರ್ಥನೆ ಮಾಡಿ ಕೆಂಪು ಹೂ, ಬೆಲ್ಲ ಮತ್ತು ತುಪ್ಪವನ್ನು ದಾನ ಮಾಡಿ. ಹಾಗೂ ವೃಷಭ ರಾಶಿಯವರು ದೇವಿಗೆ ನಿಂಬೆಹಣ್ಣು ಹಾಗೂ ತೆಂಗಿನಕಾಯಿಯನ್ನು ಅರ್ಪಿಸಿ, ಹಸಿರು ಬಟ್ಟೆ ಧರಿಸಿ ಬಡವರಿಗೆ ಅನ್ನದಾನ ಮಾಡಿ. ಹಾಗೂ ಮಿಥುನ ರಾಶಿಯವರು ವಿಷ್ಣು ಸಹಸ್ರನಾಮ ಪಠಿಸಿ, ಹಸಿರು ದಾಳಿಂಬೆ ಅಥವಾ ಹಸಿರು ಎಲೆ ತರಕಾರಿಗಳನ್ನು ದಾನ ಮಾಡಿ. ಕರ್ಕಾಟಕ ರಾಶಿಯವರು ಚಂದ್ರನಿಗೆ ಕಚ್ಚಾ ಹಾಲು ಅರ್ಪಿಸಿ.
ದೇವಾಲಯದಲ್ಲಿ ಗಂಗಾಜಲದಿಂದ ಅಭಿಷೇಕ ಮಾಡಿ. ಸಿಂಹರಾಶಿಯವರು ಸೂರ್ಯನಿಗೆ ಅರ್ಘ್ಯವನ್ನು ನೀಡಿ. ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ. ಗೋಧಿ, ಜೇನು ದಾನ ಮಾಡಿ. ಕನ್ಯಾ ರಾಶಿಯವರು ವಿಷ್ಣುವಿಗೆ ತುಳಸಿ ದಳವನ್ನು ಅರ್ಪಿಸಿ. ಹಸಿರು ತರಕಾರಿ, ಹಣ್ಣುಗಳನ್ನು ಬಡವರಿಗೆ ಹಂಚಿ. ತುಲಾ ರಾಶಿಯವರು ದುರ್ಗಾ ಸ್ತೋತ್ರ ಪಠಿಸಿ. ಬಿಳಿ ಬಟ್ಟೆ, ಹಾಲು, ಸಕ್ಕರೆಯನ್ನು ದಾನ ಮಾಡಿ. ವೃಶ್ಚಿಕ ರಾಶಿಯವರು ಕಾಳಭೈರವ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡಿ. ಎಳ್ಳು ಎಣ್ಣೆ, ಕರಿ ಉದ್ದಿನ ಬೇಳೆಯನ್ನು ದಾನ ಮಾಡಿ. ಧನಸ್ಸು ರಾಶಿಯವರು ವಿಷ್ಣುವಿಗೆ ಪ್ರಾರ್ಥನೆ ಮಾಡಿ ಗರುಡ ಮಂತ್ರವನ್ನು ಜಪಿಸಿ. ಹಳದಿ ವಸ್ತ್ರ ಹಾಗೂ ಹಳದಿ ಧಾನ್ಯವನ್ನು ದಾನ ಮಾಡಿ. ಉದಾಹರಣೆಗೆ ತೊಗರಿ ಬೇಳೆ. ಮಕರ ರಾಶಿಯವರು ಶನಿ ದೇವನಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ಕಪ್ಪು ಬಟ್ಟೆ, ಉದ್ದಿನ ಬೇಳೆ, ಎಳ್ಳನ್ನು ದಾನ ಮಾಡಿ. ಕುಂಭರಾಶಿ. ಶಿವನಿಗೆ ಅಭಿಷೇಕ ಮಾಡಿ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸಿ. ಕಪ್ಪು ಎಳ್ಳು, ಹಾಲು, ತುಪ್ಪವನ್ನು ದಾನ ಮಾಡಿ. ಮೀನರಾಶಿಯವರು ವಿಷ್ಣು ಹಾಗೂ ದತ್ತಾತ್ರೇಯರಿಗೆ ಪ್ರಾರ್ಥನೆ ಮಾಡಿ. ಹಳದಿ ಹಣ್ಣುಗಳು, ಅಕ್ಕಿ, ಬೆಲ್ಲವನ್ನು ದಾನ ಮಾಡಿ. ಈ ರಾಹುಗ್ರಸ್ತ ಚಂದ್ರಗ್ರಹಣವು ಅಶುಭ ಸಮಯವಾಗಿದ್ದು ಸರಿಯಾದ ಪರಿಹಾರಗಳನ್ನು ಮಾಡಿದರೆ ಆ ದುಷ್ಟಭಾವವು ಕಡಿಮೆಯಾಗುತ್ತದೆ. ದೈವ ಸ್ಮರಣೆ, ಮಂತ್ರಜಪ ಮತ್ತು ದಾನ ಧರ್ಮವು ಪ್ರತಿಯೊಬ್ಬರೂ ಮಾಡುವುದರಿಂದ ಶ್ರೇಯಸ್ಸು ಉಂಟಾಗುತ್ತದೆ. ಧನ್ಯವಾದಗಳು.